ಸನ್ಮಾನ್ಯರೇ, ನಾವು ಲಂಡನ್ನಿನ ವೆಸ್ಟ್ಮಿನಿಸ್ಟರ್ ಎಂಬ ಸ್ಥಳದಲ್ಲಿ ಇಳಿದು ಅಲ್ಲಿಂದ ಹತ್ತು ನಿಮಿಷಗಳ ಕಾಲ ಕಾಲ್ನಡಿಗೆ ನಂತರ ಥೇಮ್ಸ್ ನದಿಯ ದಡದಲ್ಲಿರುವ ಲ್ಯಾಂಬೆತ್ ಬಸವ ಪುತ್ಥಳಿ ಸ್ಥಾಪಿಸಿರುವ ಸ್ಥಳಕ್ಕೆ ಬಂದು ತಲುಪಿದೆವು. ಬಸವ ಮೂರ್ತಿಯ ಕಂಡು ಏನೋ ಒಂದು ಬಗೆಯ ಆನಂದ ಭಾವ ಮನದಲ್ಲಿ ಮೂಡಿತು. ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಂದ ನಡೆದ ಉದ್ಘಾಟನಾ ಕಾರ್ಯಕ್ರಮ ದೂರದರ್ಶನದಲ್ಲಿ ವೀಕ್ಷಿಸಿದ ಸವಿನೆನಪು ನಮ್ಮ ಸ್ಮೃತಿ ಪಟಲದಲ್ಲಿ ತೇಲಿ ಹೋದ ನೆನಪಾಯಿತು. ಅಂತಹ ಭವ್ಯವಾದ ಮೂರ್ತಿಯ ದರ್ಶನದಿಂದ ನಮ್ಮ ಜನ್ಮ ಸಾರ್ಥಕವಾದ ಅನುಭವ ಪಡೆಯಿತು. ನಮ್ಮ ತಾಯ್ನೆಲವನ್ನು ಎರಡು ನೂರು ವರ್ಷಗಳ ಕಾಲ ಗುಲಾಮಗಿರಿಗೆ ತಳ್ಳಿದ ಬ್ರಿಟಿಷರ ನೆಲದಲ್ಲಿ ಕಾಯಕವೇ ಕೈಲಾಸ ಎಂಬ ಕನ್ನಡದ ಸಾಲು ಹಾಗೂ ಹಲವಾರು ವಚನಗಳು ಕನ್ನಡ, ಹಿಂದಿ ಹಾಗೂ ಇಂಗ್ಲೀಷ್ ಭಾಷೆಯಲ್ಲಿ ಕಂಡು ಮೈ ರೋಮಾಂಚನ ಆದ ಅನುಭವ ಆಯಿತು. ಅಲ್ಲಿಂದ ಮಗಳ ಮನೆಗೆ ಬಂದ ತಕ್ಷಣ ನನ್ನ ಮನದಲ್ಲಿ ಹರಿಯುತ್ತಿದ್ದ ಭಾವನೆಗೆ ರೂಪ ನೀಡಿ ಕವಿತೆಯ ಚಿತ್ರಪಟವನ್ನು ತಯಾರಿಸಿದೆ. ನಂತರ ಡಾಕ್ಟರ್ ನೀರಜ್ ಪಾಟೀಲ್ರವರನ್ನು ದೂರವಾಣಿ ಮುಖಾಂತರ ಸಂಪರ್ಕಿಸಿ ಪರಿಚಯ ಮಾಡಿಕೊಂಡು ಅವರ ತಂಡವನ್ನು ಅಭಿನಂದಿಸಲು ಅವಕಾಶ ಕೋರಿದೆ. ಬಹಳ ಸಂತೋಷದಿಂದ ಬಸವ ಜಯಂತಿಯಂದು ಭೇಟಿಯಾಗುವುದಾಗಿ ಒಪ್ಪಿಗೆ ಸೂಚಿಸಿದರು. ದಿನಗಳು ಉರುಳುತ್ತಾ ಬಸವ ಜಯಂತಿ ಬಂದೇ ಬಿಟ್ಟಿತು. ಅಂತೂ ನಾವು ವೆಸ್ಟ್ಮಿನಿಸ್ಟರ್ ಬಳಿ ಇಳಿದು ಮತ್ತೆ ಬಸವ ಪುತ್ಥಳಿಯೆಡೆಗೆ ತಲುಪಿದೆವು. ನಿರೀಕ್ಷೆಯಂತೆ ಅಂದಿನ ಕಾರ್ಯಕ್ರಮ ಭಾರತೀಯ ದೂತಾವಾಸದ ರಾಯಭಾರಿ ಮಾನ್ಯ ದೊರೆಸ್ವಾಮಿಯವರೊಂದಿಗೆ ಪ್ರಾರಂಭವಾಯಿತು. ಅದೇ ಸ್ಥಳದಲ್ಲಿ ಲ್ಯಾಂಬೆತ್ನ ಮಾಜಿ ಮೇಯರ್ ಡಾಕ್ಟರ್ ನೀರಜ್ ಪಾಟೀಲ್ರವರನ್ನು ಖುದ್ದು ಭೇಟಿಯಾಗಿದ್ದು ಮರೆಯಲಾಗದ ಅನುಭವ. ಅಲ್ಲಿನ ಬಸವ ಫೌಂಡೇಶನ್ ಮಾಡಿರುವ ಕಾರ್ಯವನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿ ಅವರಿಗಾಗಿ ತಯಾರಿಸಿ ತಂದಿದ್ದ ಸ್ವರಚಿತ ಚಿತ್ರಪಟ ಹಾಗೂ ಶಾಲು ಹಾರಗಳನ್ನು ಸಮರ್ಪಿಸಿದೆವು. ಹಾಗೂ ನನ್ನ ಶ್ರೀಮತಿ ಬಸವ ಪುತ್ಥಳಿ ಎದುರು ಆನಂದದಿಂದ ವಚನ ಗಾಯನ ಆರಂಭಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನೀರಜ್ ಪಾಟೀಲ್ ಅವರ ಶ್ರೀಮತಿ ಅನಘಾ ಪಾಟೀಲ್ ಹಾಗೂ ಅಭಿಜಿತ್ ಸಾಲಿಮಠ್ ತಂಡದವರಿಂದ ನಮಗೆ ದೊರೆತ ಸನ್ಮಾನ ನಮ್ಮ ಜೀವನದಲ್ಲಿ ಮರೆಯಲಾಗದ ಅನುಭವ. ನಮ್ಮ ಬಹುದಿನಗಳ ಕನಸು ನನಸಾದ ಸಾರ್ಥಕ್ಯ ಭಾವ ದೊರೆಯಿತು. ಲಂಡನ್ ಎಂದೊಡನೆ ಕನ್ನಡಿಗರಿಗೆ ಮೊದಲು ನೆನಪಾಗುವುದೇ ಲ್ಯಾಂಬೆತ್ ಬಸವ ಪುತ್ಥಳಿ. ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ರೂವಾರಿ, ಲಿಂಗಾಯತ ಧರ್ಮದ ಸಂಸ್ಥಾಪಕ ಜಗಜ್ಯೋತಿ ಬಸವಣ್ಣನವರ ಇಂಗ್ಲೆಂಡಿನಲ್ಲಿ ಸ್ಥಾಪಿತವಾಗಿರುವ ಶಿಲಾಮೂರ್ತಿ ಕರ್ನಾಟಕ ಹಾಗೂ ವಿಶ್ವದ ಎಲ್ಲ ಬಸವಾಭಿಮಾನಿಗಳಿಗೂ ಒಂದು ಬಗೆಯ ಆದರ ಅಭಿಮಾನ.
ಲಂಡನ್ನಿಗೆ ಭಾರತದ ಯಾವುದೇ ರಾಜಕಾರಣಿ ಅಥವಾ ಹಿರಿಯ ವ್ಯಕ್ತಿಗಳು ಭೇಟಿ ನೀಡಿದರೂ ಅಲ್ಲಿನ ಬಸವ ಪುತ್ಥಳಿ ಎದುರು ನಿಂತು ಲ್ಯಾಂಬೆತ್ನ ಮಾಜಿ ಮೇಯರ್ ಆಗಿದ್ದ ಡಾಕ್ಟರ್ ನೀರಜ್ ಪಾಟೀಲ್ ತಂಡದೊಂದಿಗೆ ತಂಡದೊಡನೆ ಫೋಟೋ ಕ್ಲಿಕ್ಕಿಸಿಕೊಂಡರೇನೇ ಅವರ ಇಂಗ್ಲೆಂಡಿನ ಪ್ರವಾಸ ಭೇಟಿ ಪರಿಪೂರ್ಣ ಎಂಬ ಪರಿಪಾಠ ಜಾರಿಯಲ್ಲಿದೆ. ಡಾಕ್ಟರ್ ನೀರಜ್ ಪಾಟೀಲ್ ಅವರಿಗೆ ಸಮರ್ಪಿಸಿದ ಕವಿತೆಯ ಶೀರ್ಷಿಕೆ ನಮೋ ನೀರಜ. ನಮೋ ವಿಶ್ವವಂದ್ಯ ಕಲ್ಯಾಣದ ಬಸವಣ್ಣ, ಇಂಗ್ಲೆಂಡಿನಲ್ಲೂ ಕಂಡು ಧನ್ಯನಾದೆನಣ್ಣ. ಕರ್ನಾಟಕದಲ್ಲಿ ವೈಚಾರಿಕತೆಯ ಬಿತ್ತಿ ಬೆಳೆದೆ, ವಚನ ಸಾಹಿತ್ಯದ ನೈಜ ರೂವಾರಿಯಾದೆ, ಕಾಯಕ ದಾಸೋಹ ತತ್ವವೆಲ್ಲೆಡೆ ಸಾರುತ್ತ ಶರಣತತ್ವದ ಮಹಿಮೆಯ ಜಗಕ್ಕೆ ಅರುಹಿದೆ, ಏಕದೇವೋಪಾಸನೆಯ ಪ್ರತಿಪಾದಿಸುತ್ತ ಇಷ್ಟಲಿಂಗಾಚರಣೆಯ ಪರಿಕಲ್ಪನೆಯ ತಂದೆ, ಕಾಯಕ ಮಹತ್ವ ಜಗತ್ ವಿಖ್ಯಾತಗೊಳಿಸುತ್ತ ಜಾತಿ ವೈಷಮ್ಯದ ಭಾವ ದೂರೀಕರಿಸಿದೆ, ಗಂಡು ಹೆಣ್ಣುಗಳ ತರತಮವ ನೀಗುತ್ತ ಮಹಿಳಾ ಸಬಲೀಕರಣದ ಧನಿಯಾದೆ, ಸರ್ವ ಸಮನ್ವಯ ಭಾವ ಸಾಕ್ಷೀಕರಿಸುತ್ತ ಅನುಭವ ಮಂಟಪದ ನಿರೂಪಕನಾದೆ, ವಿಶ್ವ ಪರಿಕಲ್ಪನೆಯ ಜಾಗೃತಿ ಮೂಡಿಸಿ ಬಾಂಧವ್ಯ ಬೆಸೆಯುವ ಹರಿಕಾರನಾದೆ, ಸೋದರತೆಯ ಹರಡುವ ಪ್ರತಿಧ್ವನಿಯಾಗಿ ಥೇಮ್ಸ್ ನದಿಯ ದಂಡೆಯಲ್ಲಿ ವಿರಾಜನಾದೆ. ನಮೋ ಲ್ಯಾಂಬೆತ್ ಕನ್ನಡ ಮನಸ್ಸುಗಳಿಗೆ, ನಮೋ ಜಯ ಭಾರತೀಯ ಸತ್ಪುತ್ರರಿಗೆ, ವಿಶ್ವಜ್ಯೋತಿಯ ವಿದೇಶದಲ್ಲೂ ಬೆಳಗಿಸಿದ ಬಸವ ಫೌಂಡೇಶನ್ ಕಾರ್ಯಕ್ಕೆ ವಂದನೆ ಅಭಿನಂದನೆ. ನಮೋ ಸುಜ್ಞಾನಪ್ರಿಯ ಉತ್ತರ ಕರ್ನಾಟಕದ ನೀರಜ್ ಪಾಟೀಲ್ ಅವರಿಗೆ ಆತ್ಮೀಯ ಅಭಿನಂದನೆ ಎನ್ನುವ ಕವಿತೆಯನ್ನು ರಚಿಸಿ ಲಂಡನ್ನಿನ ಲ್ಯಾಂಬೆತ್ ನಗರದ ಮಾಜಿ ಮೇಯರ್ ಡಾಕ್ಟರ್ ಶ್ರೀ ನೀರಜ್ ಪಾಟೀಲ್ ಅವರಿಗೆ ಗೌರವಪೂರ್ವಕವಾಗಿ ಸಮರ್ಪಿಸಿದ ಆ ಸವಿಗಳಿಗೆ ನಮ್ಮ ನಮಗೆ ಎಂದೂ ಮರೆಯಲಾಗದ ಅನುಭವವೆಂದರೆ ಅತಿಶಯೋಕ್ತಿಯೇನಲ್ಲ. ನಮ್ಮ ಬಹುದಿನಗಳ ಕನಸು ನನಸಾದ ಸಾರ್ಥಕ್ಯ ಭಾವ ದೊರೆಯಿತು. ಅಂದುಕೊಂಡ ಕಾರ್ಯ ವಿದೇಶದಲ್ಲೂ ಸಾಧಿಸಿದ ಸಾಧಿಸಿದ ಹೆಮ್ಮೆಯಿಂದ ಬೀಗುತ್ತಾ ಅಲ್ಲಿಂದ ಬೀಳ್ಕೊಂಡವು. ಧನ್ಯವಾದಗಳು.
ತನುವ ನಿರ್ಮಲ ಮಾಡಿದನಯ್ಯ ಬಸವಣ್ಣನು, ಎನ್ನ ತನುವ ನಿರ್ಮಲ ಮಾಡಿದನಯ್ಯ ಬಸವಣ್ಣನು, ಎನ್ನ ಮನವ ನಿರ್ಮಲ ಮಾಡಿದನಯ್ಯ ಚೆನ್ನ ಬಸವಣ್ಣನು, ಎನ್ನ ತನುವ ನಿರ್ಮಲ ಮಾಡಿದನಯ್ಯ ಬಸವಣ್ಣನು, ಎನ್ನ ಪ್ರಾಣವ ನಿರ್ಮಲ ಮಾಡಿದನಯ್ಯ ಪ್ರಭುದೇವನು, ಎನ್ನ ಪ್ರಾಣವ ನಿರ್ಮಲ ಮಾಡಿದನಯ್ಯ ಪ್ರಭುದೇವನು. ಇಂತೆನ್ನ ತನುಮನ ಪ್ರಾಣವ ನಿರ್ಮಲ ಮಾಡಿ ತಮ್ಮನಿಂದಿಟ್ಟುಕೊಂಡ ಕಾರಣ ಕಾಮಧೂಮಧೂಳೇಶ್ವರ, ನಿಮ್ಮ ಶರಣರ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನು, ನಮೋ ನಮೋ ಎನ್ನುತ್ತಿರ್ತೇನು, ನಮೋ ನಮೋ ಎನ್ನುತ್ತಿರ್ತೇನು.
And a great follower of Basaveshwara.
ಇಲ್ಲ, ನಾನು ಇಲ್ಲಿ ಬಂದು ನಾಲ್ಕು ನಾಲ್ಕೂವರೆ ತಿಂಗಳಾಯ್ತು ಬಂದು.
ಹೌದು,
ಮಗಳಿಗೆ ಮೊಮ್ಮಗು ಆಯ್ತು, ಅದಕ್ಕೋಸ್ಕರ ಬಂದು
ಒಂದ್ ನಿಮಿಷ, ಒಂದೇ ನಿಮಿಷ. ನಮ್ ಕಡೆಯಿಂದ ನಿಮ್ಗೆ ಸನ್ಮಾನ. ಓಕೆ ಓಕೆ, ಹಾ, ಎಸ್, ಓಕೆ. ಇದು ಇದು ನಮಗ್ ಕೊಡ್ತಾ ಇದ್ದೀರಾ? ಓಕೆ, ಎಸ್ ಎಸ್, ಹಾ ಹಾ ಹಾ, ಎಸ್.
ಇದು ಇದು ಅಲ್ಲ.